ಪೊಲೀಸ್ ಇಲಾಖೆ ದುರ್ಬಳಕೆ ಮಾಡಿಸಿಕೊಂಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತರ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಪೊಲೀಸ್ ಇಲಾಖೆಗೆ, ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ಮೇಲೆ ಬೆದರಿಕೆ ಒಡ್ಡುತ್ತಿರುವ ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ರಾಮ ಭಕ್ತರನ್ನು ಬಂಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತರನ್ನು ಬಂಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ವಿವಿಧ ಜಿಲ್ಲೆಯಲ್ಲಿ ದೌರ್ಜನ್ಯ ಎಸಗುತ್ತಿರುವ ಪೊಲೀಸ್ ಇಲಾಖೆಗೆ, ರಾಮ ಭಕ್ತರ ಮೇಲೆ ವಿವಿಧ ಜಿಲ್ಲೆಯಲ್ಲಿ ದೌರ್ಜನ್ಯ ಎಸಗುತ್ತಿರುವ ಪೊಲೀಸ್ ಇಲಾಖೆಗೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಗೃಹ ಇಲಾಖೆ ಪರಮೇಶ್ವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ! ಒಂದೇ ಒಂದೇ ರಾಮ ಭಕ್ತರ
ಒಂದೇ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್.
ಹಿಂದೂಗಳನ್ನ ಕೆಣಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಈ ಅಹಿತಕರ ಘಟನೆಯನ್ನ ಕರ್ನಾಟಕದ ಇಡೀ ಹಿಂದೂ ಪರ ಸಂಘಟನೆಗಳು ಮತ್ತು ನಾವೆಲ್ಲರೂ ಕೂಡ ಇವತ್ತು ಕೊಪ್ಪಳದ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ತಪ್ಪು ಮಾಡಿದವ್ರನ್ನ ಬಿಡ್ಬೇಕಾ ಅಂತ ಹೇಳಿ ಕೇಳ್ತಾರೆ. ಇನ್ನೊಬ್ರು ಯಾರು ನಮ್ಮ ಪಕ್ಷದ ಮುಖಂಡರು, ಕೇಂದ್ರದ ಮಂತ್ರಿಗಳು ಮಾತಾಡಿದ್ರೆ ಪ್ರಹ್ಲಾದ್ ಜೋಶಿ ಅವರು ಏನಾದ್ರು ಅವರು ಅಥವಾ ಕೋರ್ಟ್ ಅಂತ ಹೇಳಿ ಕೂಡ ಇವತ್ತು ಮರುಪ್ರಶ್ನೆಯನ್ನ ಮಾಡ್ತಾರೆ. ಇವತ್ತು ಇವರ ಆಡಳಿತವನ್ನ ನೋಡಿದ್ರೆ ಏನ್ ಅನಿಸ್ತದ ನಮ್ಗೆ ಅಂತಂದ್ರೆ, ಓಲೈಕೆ ರಾಜಕಾರಣ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಏನಂದ್ರೆ, ಏನ್ ಇವತ್ತು ನಮ್ಮ ಮುಸ್ಲಿಮ್ಸ್ ಬಂಧುಗಳಿದಾರಲ್ಲ, ಅವ್ರನ್ನ ಗಟ್ಟು ಮಾಡಬೇಕು, ಗಟ್ಟು ಮಾಡ್ಬೇಕಂತ ಹೇಳಿ ಇವತ್ತ ಹಿಂದೂ ಪರ, ಇವತ್ತ ಹಿಂದೂಗಳ ವಿರುದ್ಧ ಇವತ್ತ ಕಾರ್ಯಕ್ರಮಗಳನ್ನ ಜರುಗಿಸ್ತಕ್ಕಂಥದ್ದು ನೋಡಿದ್ರೆ ಇವತ್ತು ನಾವು ಖಂಡಿಸಬೇಕಾಗಿದೆ. ನಾನು ಕೇಳ್ತೀನಿ ಮಾನ್ಯ ಮುಖ್ಯಮಂತ್ರಿಯವರಿಗೆ, ನೀವು ಇದನ್ನ ಕರಸೇವೆ ಏನ್ ಇವತ್ತ ರಾಮನ ಮಂದಿರ ನಿರ್ಮಾಣ ಆಗ್ಬೇಕಂತೇಳಿ ಇಡೀ ನಮ್ಮ ಭಾರತದ ದೇಶದ ಜನ ಅಲ್ಲ, ಕೆಲವು ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಇವತ್ತು ನಮ್ಮ ಏನಿವತ್ತ ಪೂಜ್ಯ ರಾಮನನ್ನ ಇವತ್ತ ಪೂಜಿಸ್ತಕ್ಕಂಥದ್ದನ್ನು ನೋಡ್ತೀವಿ ನಾವು. ಇವತ್ತೇನ್ ಚೈನಾ ಅಂತ ಏನ್ ಇವತ್ತ ಕಮ್ಯುನಿಸ್ಟ್ ಇವತ್ತ ರಾಷ್ಟ್ರದಲ್ಲಿ ಕೂಡ ಇವತ್ತ ಏನು ರಾಮನನ್ನ ಇವತ್ತು ಅವ್ರನ್ನ ಧ್ಯಾನಿಸ್ತಕ್ಕಂಥದನ್ನ, ಅವ್ರನ್ನ ಪೂಜೆ ಮಾಡ್ತಕ್ಕಂಥದನ್ನ ಥೈಲ್ಯಾಂಡ್ ಅಂತ ಇರ್ಬೋದು, ಇಂಡೋನೇಷಿಯಾ ಇರ್ಬೋದು, ಅನೇಕ ರಾಷ್ಟ್ರಗಳಲ್ಲಿ ಕೂಡ ಇವತ್ತ ಏನಂದ್ರೆ ನಮ್ಮ ರಾಮನ ಏನ್ ಇವತ್ತ ಪೂಜ್ಯ ರಾಮನ ಭಕ್ತರನ್ನ ನಾವು ಕಾಣ್ತೇವೆ. ಆದ್ರೆ ಇವತ್ತು ಅವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಅವ್ರಿಗೇನ್ ಬಾಯಿಗೆ ಬರ್ತದೆ ಅದನ್ನ ಮಾತಾಡ್ತಾ ಇದ್ದಾರೆ. ಕನಿಷ್ಠ ಇವರಿಗೆ ಏನಂದ್ರೆ ಭಾರತದ ಸಂಸ್ಕೃತಿ ಬಗ್ಗೆ ಕಾಳಜಿ ಇಲ್ದಂತ ಒಬ್ಬ ಯಾರಾದ್ರೂ ಮುಖ್ಯಮಂತ್ರಿ ಇದ್ರೆ ಸಿದ್ದರಾಮಯ್ಯ ಅಂತ ಕರಿಬೇಕಾಗ್ತದೆ. ನೀವು ರೀಓಪನ್ ಮಾಡಿದ್ರಲ್ಲ, ತಪ್ಪು ಮಾಡಿದ್ರ ಅಂತೇಳಿ ನಾನು ಕೇಳ್ತೀನಿ. DG ಹಳ್ಳಿ, ಇನ್ನೊಂದು ಯಾವ್ದ್ರಿ KG ಹಳ್ಳಿ, ಆ ಕೇಸ್ ಆಗಿದೆಯಲ್ಲ, ಏನೆಲ್ಲ ಆಯ್ತಲ್ಲ, ಅವ್ರು ರೀ ಓಪನ್ ಮಾಡ್ರಲ್ಲ, ಅವ್ರನ್ನ ಬಂಧಿಸ್ರಲ್ಲ. ಆ ಬಂಧಿಸ್ತಕ್ಕಂಥದ್ದು ನಿಮ್ಗೆ ಆ ಧೈರ್ಯ ಇಲ್ಲ. ಆದ್ರೆ ಯಾರು ಇವತ್ತು ಹಿಂದೂ ಪರ ಹೋರಾಟ ಮಾಡ್ತಾರೆ ಅವ್ರನ್ನ ಇವತ್ತ ಬಂಧಿಸ್ತಕ್ಕಂಥದ್ದನ್ನು ಮಾಡ್ತಾರೆ. ಕರವೇ ಅಧ್ಯಕ್ಷರು, ರಾಜ್ಯದ ಅಧ್ಯಕ್ಷರ ಅಂತ ಏನು ಕರ್ನಾಟಕ ರಾಜ್ಯದ ಕನ್ನಡಕ್ಕಾಗಿ ಹೋರಾಟ ಮಾಡ್ತಕ್ಕಂಥವ್ರು, ಕನ್ನಡ ನೆಲದ ಬಗ್ಗೆ ಇವತ್ತು ಅಭಿಮಾನವನ್ನು ಇಟ್ಟುಕೊಂಡಿರ್ತಕ್ಕಂಥವ್ರು, ಕನ್ನಡ ಭಾಷೆ ಬಗ್ಗೆ ಅಭಿಮಾನವನ್ನು ಇಟ್ಟುಕೊಂಡಿರ್ತಕ್ಕಂಥದ್ದು, ಕನ್ನಡದ ಗಡಿ ಬಗ್ಗೆ ಅಭಿಮಾನವನ್ನು ಇಟ್ಟುಕೊಂಡಿರ್ತಕ್ಕಂಥ, ಕನ್ನಡದ ಜಲದ ಬಗ್ಗೆ ಅಭಿಮಾನ ಇಟ್ಟಿರ್ತಕ್ಕಂಥವ್ರನ್ನ ನೀವು ಜೈಲಿಗೆ ಹಾಕ್ತಿರಲ್ರಿ ಸ್ವಾಮಿ. ಅವ್ರು ತಪ್ಪು ಮಾಡಿದ್ರಾ? ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ನೋಡ್ತಾ ಇದ್ವಿ, ತಮಿಳ್ನಾಡಿನಲ್ಲಿ ಇವತ್ತೇನಂದ್ರೆ ತಮಿಳ್ ಬಿಟ್ರೆ ಬೇರೆ ಭಾಷೆನ ಮಾತಾಡ್ತಾ ಇಲ್ಲ. ಅವ್ರದ್ದೇನ್ ಹೇಳಿದಾರಂದ್ರೆ 60% ಇವತ್ತ ನಾಮಫಲಕ ಬೋರ್ಡ್ಗಳಿವೆಲ್ಲ, ಇವತ್ತೇನು ಇವತ್ತು ಇಂಟರ್ನ್ಯಾಷನಲ್ ಕಂಪನಿಗಳಿವೆಲ್ಲ ಅಲ್ಲಿ ಕನ್ನಡವನ್ನ ಬಳಸ್ರಂತ ಒತ್ತಾಯ ಮಾಡ್ತಾರೆ. ಆದ್ರೆ ಇವರು ಇವತ್ತಿಗೂ ಕೂಡ ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಒಳಗೆ ಹಾಕಿದ್ದಾರೆ. ಇವರಿಗೆ ಏನಂದ್ರೆ ಈ ದೇಶದ ಬಗ್ಗೆ, ಈ ಒಂದು ರಾಜ್ಯದ ಬಗ್ಗೆ ಈ ಕಲ್ಪನೆ ಇಲ್ದಂತವ್ರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರೇನಾದ್ರು ತಮ್ಗೆ ಏನಾದ್ರು ಇವತ್ತ ಏನಾದ್ರು ಸ್ವಂತ ಒಂದು ಬೇಡಿಕೆಯನ್ನು ಇಟ್ಕೊಂಡು ಹೋರಾಟ ಮಾಡಿದಾರೆ. ಕನ್ನಡ ಭಾಷೆಗೆ ಅವಮಾನ ಆಗ್ತದೆ, ಕನ್ನಡ ಭಾಷೆ ನಶಿಸಿ ಹೋಗ್ತದೆ ಅಂತ ಏನಿವತ್ತ ಆಲೋಚನೆಗಳನ್ನ ಇಟ್ಕೊಂಡು ಇವತ್ತ ಹೋರಾಟವನ್ನ ಮಾಡ್ತಾರೆ, ಅವ್ರನ್ನ ನೀವು ಜೈಲ್ಗೆ ಹಾಕ್ತೀರಿ. ನಾನು ಕೇಳ್ತೀನಿ ಇವತ್ತು ಸಿದ್ದರಾಮಯ್ಯನವರೇ, ರಾಮನ ಬಗ್ಗೆ ಬಹಳ ಇಲ್ಲ ಸಲ್ಲದ ಕಾಲ್ಪನಿಕ ರಾಮ ಅಂತೇಳಿ ಕೂಡ ಕರಿತಿದ್ದಾರೆ. ಒಂದ್ ಕಡೆ ಅವರೇ ಹೇಳ್ತಾರೆ ಕಾಂಗ್ರೆಸ್ನವರು, ವಾಲ್ಮೀಕಿ ಮಹರ್ಷಿಗಳ ಕಟ್ಟ ಅಲ್ಲಿ ರಾಮ ಏನು ಇವತ್ತ ಟೆಂಪಲ್ ಆಗಿದೆಲ್ಲ, ಅಲ್ಲಿ ಇವತ್ತ ಅಲ್ಲಿ ವಾಲ್ಮೀಕಿ ಮಹರ್ಷಿಗಳ ಇವತ್ತ ಮಂದಿರ ನಿರ್ಮಾಣ ಆಗ್ಬೇಕಂತ. ಅಲ್ರಿ. ಇವತ್ತ ರಾಮ ಇವತ್ತ ಏನ ಮಹಾಪುರುಷ ಅಂತ ರಾಮನ ಇವತ್ತೇ ನಿಮ್ಮ ಇವತ್ತ ಟೀಕಾ ಮಾಡ್ತೀರಿ ಕಾಲ್ಪನಿಕ ಅಂದ್ರೆ, ಮಹರ್ಷಿ ಎಲ್ಲಿಂದ ಬರ್ತಾನ ಅನ್ನೋ ಕೂಡ ಇವರಿಗೆ ಜ್ಞಾನ ಇದೆಯಾ? ಮಹರ್ಷಿಯ ಇವತ್ತು ರಾಮನನ್ನ ಪರಿಚಯ ಮಾಡ್ತಕ್ಕಂಥವ್ರು ಯಾರಂದ್ರೆ ವಾಲ್ಮೀಕಿ ಮಹರ್ಷಿ. ಇವತ್ತು ಮಹರ್ಷಿಗಳ ಬಗ್ಗೆ ನಿಮಗೆ ಒಂದ್ ಕಡೆ ಹೇಳ್ತಾರೆ, ಒಂದ್ ಕಡೆ ರಾಮನನ್ನ ಇವತ್ತ ಏನ್ ಕಾಲ್ಪನಿಕ ರಾಮ ಅಂತ ಕರೀತಾರೆ. ನೋಡಿ, ಈ ದೇಶದಲ್ಲಿ ಮಹಾನ್ ಇವತ್ತ ಯೋಗಿಗಳು, ಇವತ್ತ ಋಷಿಮುನಿಗಳು ಇವತ್ತ ಜನಿಸಿರ್ತಕ್ಕಂಥ ಯಾವ್ದಾದ್ರು ಇವತ್ತ ದೇಶ ಇದ್ರೆ ಅದು ಭಾರತ. ಅದಕ್ಕೆ ಇವತ್ತು ನಮ್ಮ ಋಷಿಮುನಿಗಳಿಗೆ ಕೂಡ ಇವತ್ತು ನೀವು ಇವತ್ತೇನಂದ್ರೆ ಇವತ್ತ ಅವ್ರನ್ನ ಇವತ್ತ ಬಹಳ ಒಂದು ಕನಿಷ್ಠ ದೃಷ್ಟಿಯಿಂದ ನೋಡ್ತಕ್ಕಂಥದ್ದನ್ನು ಕಾಣ್ತೇವೆ. ಇವತ್ತು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ಬಯಸ್ತೇನೆ, ನೀವು ಇವತ್ತ ರಾಜ್ಯದಲ್ಲಿ ಅಶಾಂತಿ ವಾತಾವರಣವನ್ನ ನಿರ್ಮಾಣ ಮಾಡಬೇಡ್ರಿ, ದಯಮಾಡಿ ಕೇಳ್ಕೊಳ್ತೇವೆ. ನಿಮಗೇನಾದ್ರೂ ಕೂಡ ಇವತ್ತ ರಾಜ್ಯದ ಬಗ್ಗೆ, ರಾಷ್ಟ್ರದ ಬಗ್ಗೆ, ಈ ನೆಲದ ಬಗ್ಗೆ ಗೌರವ ಇದ್ರೆ ಮೊದಲು ಇವತ್ತ ಕರಸೇವೆ ಏನು ಇವತ್ತ ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರು ನಾರಾಯಣಗೌಡರನ್ನ ಮೊದಲು ಬಿಡುಗಡೆ ಮಾಡ್ರಿ, ಶ್ರೀಕಾಂತ್ ಪೂಜಾರ್ ಅವ್ರನ್ನ ಬಿಡುಗಡೆ ಮಾಡ್ರಿ ಅಂತ ಒತ್ತಾಯ ಮಾಡ್ತೇವೆ. ನೀವು ಮಾಡದೇ ಇದ್ರೆ ಇವತ್ತ ನೀವು ಯಾವುದರ ಬಗ್ಗೆ ಕೂಡ ಇವತ್ತ ನಿಮಗೆ ಕಲ್ಪನೆ ಇಲ್ಲ.
ಜನ ರೈತರು ಸಾವನ್ನಪ್ಪಿದ್ದಾರೆ, ಅದರ ಬಗ್ಗೆ ಚಕಾರ ಆಗ್ತಾ ಇಲ್ಲ. ಬಿಡುಗಡೆ ಮಾಡದಿದ್ರೆ ಮತ್ತೆ ಇವತ್ತು ನಮ್ಮ ಏನ್ ಪಾರ್ಟಿ ಇಡೀ ರಾಜ್ಯದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ನಮ್ಮ ಮಟ್ಟದ ಕೆಲಸ ಆಯ್ತು, ಇನ್ನೂ ನೀರು ಬರ್ತಾ ಇಲ್ಲ ಅಂತಂದ್ರೆ ಇದು ಮೋದಿಯವರ ಕಾನ್ಸೆಪ್ಟ್ ಜಲ್ ಜೀವನ್ ಮಿಷನ್. ಯಾವ ಯಾವ ಹೆಣ್ಣು ಮಕ್ಕಳು ಕೂಡ ಇನ್ನೊಂದು ಕಡೆ ಹೋಗಿ ನೀರು ತರ್ತಕ್ಕಂಥದ್ದು ಆಗಬಾರ್ದು. ಇವತ್ತು ಮಕ್ಕಳು ಕೂಡ ಇವತ್ತು ನೀರು ತರಕ್ಕೆ ಹಸ್ತಿದ್ರಲ್ಲ, ಅವರೆಲ್ಲರೂ ಕೂಡ ಸ್ಕೂಲ್ ಹೋಗಲಿ ಅಂತ ಒಂದು ಫೀಲಿಂಗ್ನಲ್ಲಿ ಮತ್ತು ಶುದ್ಧ ನೀರನ್ನು
ಮೊದಲು ರಜೆ ಘೋಷಣೆ ಮಾಡಲಿ ಅಂತ ಹೇಳಿರುವಂತ ಸರ್ ಸಿಎಂ ಅವರು.
ಯಾರು ಅದನ್ನ ಏನಂದ್ರೆ ಪ್ರಧಾನ ಮಂತ್ರಿಗಳು, ಹೋಮ್ ಮಿನಿಸ್ಟ್ರು, ಈ ನಮ್ಮ ರಾಷ್ಟ್ರದ ಹೋಮ್ ಮಿನಿಸ್ಟ್ರುಗಳು ಅದನ್ನ ವಿಚಾರ ಮಾಡ್ತಾರೆ,
ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನೆ.
ಸರ್ ಲಕ್ಷ್ಮಣ್ ಸವದಿ ಅವರು ಹೇಳಿದ್ದಾರೆ, ನಾನು ರಾಮ ಮಂದಿರ ದೇಣಿ ಕಟ್ಟಲಿಕ್ಕೆ 10 ಲಕ್ಷ ರೂಪಾಯಿ ದೇವಣಿಗೆ ಕೊಟ್ಟಿದ್ದೇನೆ,
ರಜೆ ಕೊಡಬೇಕು ಬಿಡಬೇಕು. ನಾನು ಲಕ್ಷ್ಮಣ್ ಸವದಿ ಅವರಿಗೆ ದಾನ ಕೊಟ್ಟಿರೋದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಬಟ್ ನನ್ನ ಕರೆದಿಲ್ಲ ಅಂತ ಅವ್ರು ಅಸಮಾಧಾನ.
ಹೇಳಿ ಕರೆದಿಲ್ಲ ಬಿಟ್ಟಿದ್ದದು ಅವ್ರದ್ದು ಏನಂದ್ರೆ ದೇವಸ್ಥಾನ ಕಮಿಟಿಯವ್ರಿಗೆ ಸಂಬಂಧಪಟ್ಟದ್ದು.
ದೇವಸ್ಥಾನ
ಆದ್ರೆ ದಾನ ಅಂದರೆ ಕೈ ಮುಚ್ಚಿಕೊಡ್ಬೇಕಂತ ದಾನದಲ್ಲಿ ಪಾವಿತ್ರತೆ ಇದೆ. ಕೊಟ್ಟದ ದಾನ ಹೇಳ್ಕೊಳ್ತದಂದ್ರೆ ನಮ್ಮ ಹೇಳ್ಬಾರ್ದು ಅವ್ರು. ಯಾಕಂದ್ರೆ ನನಗೆ ಈ ಭಾರತೀಯ ಜನತಾ ಪಾರ್ಟಿಯಾಗಿದ್ದು ನನ್ನ ಕರೆಸಿದ್ರು ಅವರು, ನನಗೆ ಈ ಪಾರ್ಟಿ ತಂದಾರ, ಅವ್ರ ಬಗ್ಗೆ ಏನಾರು ಮಾತಾಡೋದು ಸರಿ ಅನ್ಸಂಗಿಲ್ಲ. ಮುಂದೆ ಇವತ್ತು ಇಂಥ ಸ್ಟೇಟ್ಮೆಂಟ್ಗಳನ್ನು ಕೊಡಬಾರ್ದು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ.
ಸರ್, ಈಗ ಇದು JJMನಲ್ಲಿ ಗೋಲ್ಮಾಲ್ ಆಗಿದೆ
ಸರ್ ಈಗ
ಈಗ ಮುಕುಂದರಾವ್ ಭವಾನಿ ಮಠ ಅವರು ಪತ್ರಿಕಾಗೋಷ್ಠಿ ಮಾಡಿ 500 ಕೋಟಿ ರೂಪಾಯಿದು JJM ಅವ್ಯವಹಾರ ಆಗಿದೆ ಅಂತ ಆರೋಪ ಮಾಡಿದ್ದಾರೆ.
ಅಂತೇಳಿ ಮುಖಂಡರ ಬಂದ್ಬಿಟ್ಟು ಆರೋಪ ಮಾಡ್ತಾರೆ ಗಂಭೀರವಾಗಿ ಕೇಂದ್ರ ಸರ್ಕಾರ ಯೋಜನೆ. ಹಿಂದೆ ನೀವೇ ಸಹಿತ ಇದನ್ನ ಆರೋಪ ಮಾಡಿದ್ರಿ, JJM
ಮೊಬೈಲ್ ಏನ್ ತಗೋಣ.
ನೀವು ಕೂಡ ಇದನ್ನ
ನಾನು ಹೇಳಿದ್ದೀನಲ್ಲ,
ಹೇಳಿದ್ರಿ. ಅಲ್ಲ ಸರ್, ಏನ್ ಸರ್ ಈಗ ಅವರು ಸಹ 500 ಕೋಟಿ ಒಂದೇ ಒಂದು ರೂಪಾಯಿ ಕಾಮಗಾರಿ ಆಗಿಲ್ಲ,
ಏನ್ ಸರ್ ಅದ್ರ ಬಗ್ಗೆ ಕಾರಣ? ನಿಮ್ಮ ಕೇಂದ್ರ ಸರ್ಕಾರದ ಯೋಜನೆ ಅದು
ಯಾಕಂದ್ರೆ
500 ಕೋಟಿ.
ಅಲ್ಲಲ್ಲ ಎಲ್ಲ
60% ಕೇಂದ್ರ ಸರ್ಕಾರದ್ದು ಅದು.
ಇದರಲ್ಲಿ ಜನಪದಿ ಎಲ್ಲರೂ ಸಚಿವರು ಸೇರಿದಂತೆ ಎಲ್ಲ ಶಾಸಕರು ಸಹ ಇದ್ದಾರೆ ಅಂತ ಹೇಳ್ತಾರೆ ಸರ್ ಅವರು.
ನಂದು ಹೇಳ್ಕೆ ಹೇಳಲ್ಲ, ಸಚಿವರೊಬ್ಬರ ಸಂಸದರೊಬ್ಬರ ಅಂತಲ್ಲ.
ಎಲ್ಲ ಸರ್, ಎಲ್ಲ ಜನಪ್ರತಿನಿಧಿಗಳು
ನಾನೇ ಮೀಟಿಂಗ್ನಲ್ಲಿ ಹೇಳಿದ್ದೀನಿ,
ಸರ್ ಹೇಳಿದ ಎಲ್ಲ ಜನಪ್ರತಿನಿಧಿಗಳು ಅಂತ ಹೇಳಿದ್ದು. ಹೌದು.
ಸರ್, ಈಗ ಅನುದಾನ ದುರ್ಬಳಕೆ ಆಗಿದೆಯಲ್ಲ,
ನಾನು ಓಪನ್ಲಿ ಹೇಳಿದ್ದೇನೆ.
ಆಯ್ತು ಸರ್.
ಅಲ್ಲ, ಅಷ್ಟ್ನೂರು ಕೋಟಿ ಇಷ್ಟ್ನೂರು ಕೋಟಿ ಅಂತಲ್ಲ, ಕಳಪೆ ಮಟ್ಟದ ಕೆಲಸ ಆಗಿದೆ ಅಂತ ನಾನು ಆಪಾದನೆ ಮಾಡಿದ್ದೀನಿ.
ಅದ್ರ ಬಗ್ಗೆ ಏನು?
ಎನ್ಕ್ವೈರಿ ಮಾಡ್ರಂತ ಶಿವ ಅವ್ರಿಗೆ ಹೇಳಿ.
JJM
ಅಂದ್ರೆ ಸರ್ ಈಗ ರಿವೈಸ್ಡ್ ಎಸ್ಟಿಮೇಟ್ ಆಗಿ 500 ಕೋಟಿ ರಿವೈಸ್ಡ್ ಮಾಡಿಸಿದ್ದಾರೆ. ಸೊ ಇನ್ನ ವರ್ಕೇ ಕಂಪ್ಲೀಟ್ ಆಗ್ತಾ ಇಲ್ಲ.
ಅಲ್ಲ
ಇನ್ನು
ಎಲ್ಲಿ ಸರ್?
ನೋಡಿ, ಈಗ ಒಂದು ಕಡೆ ಲಿಂಗರಿಂಗ್ ಆಗ್ತದೆ ಪ್ರಾಜೆಕ್ಟು. ಲಿಂಗರಿಂಗ್ ಆದಾಗ cost of variation automatically excess ಆಗ್ತದೆ. ಆ ದೃಷ್ಟಿಯಿಂದ ವೇರಿಯೇಷನ್ ಇವತ್ತು ಬಜೆಟ್ ಕಾರಣ ಏನಂದ್ರೆ,
ಅಣ್ಣ,
ಮಾಜಿ ಕರಸೇವಕರಾದಂಥ ಶ್ರೀಕಾಂತ್ ಪೂಜಾರಿ ಅವ್ರನ್ನ ಬಂಧನ ಮಾಡಿದ್ದಾರೆ.
ಸ್ವಲ್ಪ ಮೇಲೆ ಎತ್ತಿರಿ ಸರ್. ಸ್ವಲ್ಪ ಇನ್ನೂ ಸ್ವಲ್ಪ ಮೇಲೆ.
30-32 ವರ್ಷದ ಹಿಂದೆ ಹೋರಾಟ ಮಾಡಿರ್ತಕ್ಕಂಥದ್ದನ್ನು ಇವತ್ತು ಕೋರ್ಟ್ ನಮ್ಗೆ ಸೂಚನೆ ಕೊಟ್ಟಿದೆ ಅಂತೇಳಿ ಬಂಧನ ಮಾಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ನಾವು ಇವತ್ತು ಸಿದ್ದರಾಮಯ್ಯನವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇವೆ, ದ್ವೇಷದ ರಾಜಕಾರಣವನ್ನು ಮಾಡೋದು ಬಿಡ್ರಿ. ನಿಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ ಇವತ್ತು ಇಡೀ ಕರ್ನಾಟಕದ ರಾಜ್ಯದ ಜನ. ಏನು ಸಂವಿಧಾನದ ಡಿಸೈರ್ಸ್ ಏನಿವೆ, ಆಶಯಗಳಿಲ್ಲ, ಆಶಯಗಳನ್ನು ಪೂರೈಸ್ತಕ್ಕಂಥದ್ದು ಮಾಡ್ರಿ. ಹಿಂದೂ ಪರ ಹೋರಾಟಗಾರನ ಹತ್ತಿಕ್ತಕ್ಕಂಥ ಕೆಲಸ ನಡೀತದೆ. ಮತ್ತೊಂದು ಕಡೆ ಏನಂದರೆ ಇವತ್ತು ಓಲೈಕೆ ರಾಜಕಾರಣ ಅಂದರೆ ಮುಸ್ಲಿಂ ಸಮಾಜದವ್ರನ್ನ ಏನಂದರೆ ಹೇಗೆ ಗಟ್ಟಿ ಹಿಡ್ಕೋಬೇಕು ಅಂತೇಳಿ ಇವತ್ತು ಆ ಪ್ರಯತ್ನದಿಂದ ಇವತ್ತೇನೆಂದರೆ ಹಿಂದೂಗಳ ಮೇಲೆ ಇವತ್ತು ದೌರ್ಜನ್ಯ ನಡೀತದೆ. ಆ DG ಹಳ್ಳಿ KG ಹಳ್ಳಿ ಪ್ರಕರಣ ಆಯಿತು. ಅಲ್ಲಿ ಇಲ್ಲಿಗಲ್ ಇವತ್ತು ಆ್ಯಕ್ಟಿವಿಟೀಸ್ ಆದರೂ ಕೂಡ ಅವ್ರನ್ನ ರೀಓಪನ್ ಮಾಡಲಿಲ್ಲ. ಕಾನೂನಿನ ಪ್ರಕಾರ ಈಗೇನು ಇದನ್ನು ಮಾಡಿದಾರಲ್ಲ ಅದನ್ನು ಮಾಡಬೇಕಲ್ಲ.
SDPI, PFI ಇದು ಅಂತ ಕೇಸುಗಳನ್ನು ಓಪನ್ ಮಾಡಲಿಲ್ಲ. ನಿಮಗೆ ಒಂದು ಕಡೆ ಒಂದು ನ್ಯಾಯ, ಇನ್ನೊಂದು ಕಡೆ ಒಂದು ಇವತ್ತು ನ್ಯಾಯ ಅಂದರೆ ಇದು ಏನಂದರೆ ಇವತ್ತು ನಿಮಗೆ ಏನಂದರೆ ಒಂದು ಈಕ್ವಲ್ ಈಗ ಏನಂದರೆ ಇವತ್ತು ಆ ಒಂದು ಏನಂದ್ರೆ ಸಮಾನತೆಯನ್ನು ತರ್ತಕ್ಕಂಥದಕ್ಕೆ ನೀವು ಆಗ್ತಾ ಇಲ್ಲ, ನಿಮ್ಗೆ ಆಗ್ತಾ ಇಲ್ಲ. ಇವತ್ತು ಕೇವಲ ಏನಂದರೆ ಇವತ್ತು ಕರಸೇವೆ ರಾಜ್ಯದ ಅಧ್ಯಕ್ಷರ ಅಂತ ನಾರಾಯಣಗೌಡನ ಅರೆಸ್ಟ್ ಮಾಡಿದ್ರು. ನಿಮ್ಗೆ ನಾಚಿಕೆ ಆಗ್ಬೇಕ್ರಪ್ಪ. ಕನ್ನಡದ ಭಾಷೆ ಬಗ್ಗೆ ಉಳಿಸ್ತಕ್ಕಂಥದಕ್ಕೆ ಹೋರಾಟವನ್ನು ಮಾಡ್ತಾರೆ, ಕನ್ನಡದ ಜಲದ ಬಗ್ಗೆ ಹೋರಾಟವನ್ನು ಮಾಡ್ತಾರೆ, ಗಡಿ ಬಗ್ಗೆ ಹೋರಾಟ ಮಾಡ್ತಾರೆ. ಈ ಮಾತೃ ಏನು ಭೂಮಿ ಇದೆಯಲ್ಲ, ನಮ್ಮ ಏನು ಇವತ್ತು ನಮ್ಮ ಭೂಮಿ ತಾಯಿ ಅಥವಾ ನಮ್ಮ ಇವತ್ತ ಏನಂತ ಕರಿತೇವೆ ನಾವು, ಜಗನ್ಮಾತೆ.
ಅಲ್ಲ ಸರ್, ಚೀಫ್ ಮಿನಿಸ್ಟರ್ ಅವರು ಸರ್, ಅವ್ರನ್ನ ತಪ್ಪು ಮಾಡಿದ್ರೆ ಅವ್ರನ್ನ ಬಿಡ್ಬೇಕಾ ಅಂತ ಕೇಳ್ತಾರೆ
ಸುಮ್ಮನೆ ಬಿಡ್ಬೇಕಾ ಅಂತ
ಸುಮ್ಮನೆ
ಸರ್ ಅವರು.
ನಿನ್ನೆ ಕೇಳಿದಾರೆ ಸಿಎಂ ಅವರು.
ಬಿಡಬೇಕಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಯಾರು ತಪ್ಪು ಮಾಡಿದ್ದಾರೆ?
ಯಾರೇ ಕಾನೂನು ಕೈಗೆ
ಈಗ ತಪ್ಪು ಮಾಡಿದ ಕರ ಸೇವಕರನ್ನ ಸುಮ್ಮನೆ ಬಿಡಬೇಕಾ ಅಂತ
ಅಲ್ರಿ, 30 ವರ್ಷ ಏನು
ಎತ್ಕೊಂಡಾರ ಬಿಡ್ಬೇಕ
ಸಿದ್ದರಾಮಯ್ಯ ಅವರು ಕೇಳಿದಾರೆ ನಿನ್ನೆ.
ಡಿಪಾರ್ಟ್ಮೆಂಟ್ ಇರ್ಲಿಲ್ವಾ? 32 ವರ್ಷ ಅದಕ್ಕೆ ಎನ್ಕ್ವೈರಿ ಅನ್ನೋದು ಇರ್ಲಿಲ್ವಾ?
ಈ ಕ್ಲಿಯರ್ ಮಾಡಾಕತ್ತಿ ಆ ಕಾರಣಕ್ಕಾಗಿ ಎಲ್ಲವನ್ನ ಅಂತ ಅವ್ರು ಹೇಳ್ತಾರೆ ಸರ್.
ಅಲ್ಲ, ಕ್ಲಿಯರ್ ಮಾಡೋದು ಅಂತಂದ್ರೆ ಅಲ್ಲಿ 70-72 ವರ್ಷದನ್ನ ಅರೆಸ್ಟ್ ಮಾಡ್ತಕ್ಕಂಥದ್ದು ಸಂವಿಧಾನದಲ್ಲಿ ಹೇಳಿದೆಯಾ?
ಸಿಎಂ
ಇಲ್ಲಿ ನಿಮಗೆ ನಿಮ್ಮ ಕೈಯಲ್ಲಿರ್ತಕ್ಕಂಥ ಏನು DG ಹೇಳಿ KG ಹೇಳಿದ ಪ್ರಕರಣಗಳನ್ನು ಓಪನ್ ಮಾಡ್ರಿ. ನಿಮ್ಗೇನಾದ್ರೂ ಕಾಳಜಿ ಇದ್ರ, ಕಾನೂನಿನ ಬಗ್ಗೆ ಅರಿವಿದ್ರ, ಕಾನೂನನ್ನು ಕಾಪಾಡ್ಬೇಕನ್ನೋದ್ರ ಓಪನ್ ಮಾಡಿ, ನಾವು ಶಾಬಾಷ್ಗಿರಿ ಕೊಡ್ತೇವೆ.
ಸರ್, ಈಗ BK Hariprasad ಅವರು ಒಂದು ಮಾತು ಹೇಳಿದ್ದಾರೆ ಸರ್.
ಸ್ಟೇಟ್ಮೆಂಟ್ ಕೊಟ್ರ ರಾಮ ಮಂದಿರ ರಾಜಕೀಯ ಮಾಡ್ಕೊಂತ ಇದಾರೆ, ರಾಮ ಮಂದಿರ ರಾಮ
ಈಗ ಸ್ಟೇಟ್ಮೆಂಟ್ ಏನಂದ್ರೆ, ಇದು ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಅಲ್ಲ, ರಾಜಕೀಯ ಕಾರ್ಯಕ್ರಮ. ಮತ್ತೆ ಅಯೋಧ್ಯೆಗೆ ಹೋಗೋರಿಗೆ ರಕ್ಷಣೆ ಕೊಡ್ಬೇಕು ಅಲ್ಲ ಸರ್.
ಅಲ್ಲ, ಅಜೆಂಡಾ ಅಂತಲ್ಲ, ನಾವು ಹಿಂದೂ ದೇಶದಲ್ಲಿ ಹುಟ್ಟಿದ್ದೇವೆ ಹೇಳ್ರಿ.
ಸರ್ ಅಯೋಧ್ಯಕ್ಕೆ ಅಲ್ಲ ಸರ್, ಅಯೋಧ್ಯೆಗೆ ಹೋಗೋರಿಗೆ ರಕ್ಷಣೆ ಕೊಡಬೇಕು. ಯಾಕಂದ್ರೆ ಇದು ಮತ್ತೊಂದು ಗೋಧ್ರಾ ಪ್ರಕರಣ ಆಗ್ಬೋದು ಅಂತ ಅನ್ನೋದು ರೀತಿಯಲ್ಲಿ BK Hariprasad ಹೇಳಿರೋದು.
ಅಲ್ಲ, ಹರಿಪ್ರಸಾದ್ ಅವ್ರಿಗೆ ಅವರ ಫೀಲಿಂಗ್ ಹೆಂಗಿದೆ, ಅವ್ರ ಥಾಟ್ಸ್ ಹೆಂಗಿದೆ ನಂಗೆ ಗೊತ್ತಿಲ್ಲರಪ್ಪ. ನಮ್ಮ ದೇಶದಲ್ಲಿ ಋಷಿಮುನಿಗಳು ಹುಟ್ಟಿರ್ತಕ್ಕಂಥ ದೇಶ, ಭಾರತದ ಸಂಸ್ಕೃತಿಯನ್ನು ಇಡೀ ಜಗತ್ತು ಇವತ್ತು ಪಾಲಿಸ್ತಾ ಇದೆ. ಆ ಆಧಾರದ ಮೇಲೆ ಇವತ್ತು ನಾವು ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರನ್ನು ಕೂಡ ಹಿಂದಿನ ಏನು ಮಹಾಪುರುಷರನ್ನ ಪೂಜಿಸ್ತೇವೆ. ಆ ಹಿನ್ನೆಲೆಯಲ್ಲಿ 500 ವರ್ಷಗಳ ಹೋರಾಟ ರಾಮ ಮಂದಿರ ನಿರ್ಮಾಣ ಮಾಡ್ತಕ್ಕಂಥದ್ದು ನಮ್ಮ ಒಬ್ಬರದ ಹೋರಾಟ ಅಲ್ಲ. ಇವು ಬೇರೆ ಬೇರೆ ರಾಷ್ಟ್ರಗಳಲ್ಲೂ ಕೂಡ ಇವತ್ತು ರಾಮನನ್ನ ಪೂಜೆ ಮಾಡ್ತಾ ಇದ್ದಾರೆ. Indonesia Muslims country, Malaysia, Thailand, China ಇವೆಲ್ಲ ಪೂಜೆ ಮಾಡ್ತಿದ್ರು. ಅವ್ರೇನು ದಡ್ರ?
ಅಲ್ಲ ಸರ್, ಇದು ಬಿಜೆಪಿ ಕಾರ್ಯಕ್ರಮ
ಸಿದ್ದರಾಮಯ್ಯನವರೊಬ್ಬರೇ ಬುದ್ಧಿವಂತರು ಬಿಡ್ರಿ.
ಇಲ್ಲ, ಅಂದ್ರೆ ಅವ್ರು ಹೇಳೋದೇನಂದ್ರೆ ಸರ್, ಯಾರು ಗೋಧ್ರಾ ರೀತಿಯಲ್ಲಿ ದುರಂತ ಆಗ್ತದ, ಅದನ್ನ ಮುನ್ಸೂಚನೆ ಸಿಕ್ಕಿದೆ ನಮ್ಗೆ, ಅದಕ್ಕೆ ಅಯೋಧ್ಯೆಗೆ ಹೋಗೋರಿಗೆ ರಕ್ಷಣೆ ಕೊಡ್ಬೇಕು ಅಂತ.
ಅಲ್ಲ, ಬಿಜೆಪಿ ಕಾರ್ಯಕ್ರಮ ಅಂತಾರೆ ಸರ್ BK Hariprasad sir.
ಅಲ್ಲ, ಇವರೇ ಪ್ರಚೋದನಕಾರಿಗಳಿರ್ಬೋದು. ಹಿಂಗೆಲ್ಲ ಹೇಳ್ತಾರ ಅಂದ್ರೆ ಇವ್ರದೇ ಇರ್ಬೋದು ಅಂತ ಏನಂದ್ರೆ ಆಂತರಿಕ ಇವತ್ತೇನಂದ್ರೆ ಇವ್ರದೇ ವಿಚಾರಗಳಿರ್ಬೋದು, ಇವರೇ ಪ್ರಚೋದನೆ ಮಾಡ್ತಿರ್ಬೋದು.
ಅಲ್ಲ ಸರ್, ರಾಮನ
ರಾತ್ರಿ ಗಲಾಟೆಗೆ ಇವರೇ ಕಾರಣ
ಹೌದು, ಇವರೇ
ಸನ್ನಿಧಿಗೆ ಹೋಗೋದು
ಆಗ್ತಾರೆ ಅಂತ ಸರ್.
ಕಾರಣರಾಕರ್. ಇಂಥ ಹೇಳಿಕೆಗಳನ್ನ ಇವತ್ತು ಅಡ್ವಾನ್ಸ್
ಅಲ್ಲ ಸರ್, ರಾಮನ ಸನ್ನಿಧಿಗೆ
ಯಾರು sir?
ಕೊಡ್ತಾರಂದ್ರ what is the meaning this?
ಯಾರು ಯಾರು ಸರ್? ಯಾರು?
ಅದೇ ಯಾರು ಹರಿಪ್ರಸಾದ್ ಅಂತ ನೀವೇ ಹೇಳಿದ್ರಲ್ಲ, ನಾವು ಪತ್ರಿಕೆನ ನೋಡಕ ಮುಂಜಾನೆ ಬಿಟ್ಟವ್ರು ಹೊರಗೆ ಹೋಗ್ಬಿಡ್ತೀವಿ.
ಅಲ್ಲ ಸರ್, ಈಗ ರಾಮನ ಸನ್ನಿಧಿಗೆ ಹೋಗೋರಿಗೆ ಈ ರೀತಿಯಾಗಿ ಒಂಥರ
ಈಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಅದೇ ಅವ್ರನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸ್ಬೇಕು ಅವ್ರನ್ನ, BK ಹರಿಪ್ರಸಾದ್ ಅಂತ ಅವ್ರನ್ನ.
ಪ್ರಚೋದನೆ ಯಾರನ್ನ ಸರ್? ಹೌದು ಸರ್.
ಯಾಕಂದ್ರೆ ಈ ತರ ಹೇಳಿಕೆ ಕೊಡೋದ್ರಿಂದ ಪ್ರಚೋದನೆ ಹೇಳಿಕೆ ಇವು, ಯಾವನ್ ಮನಸ್ಸಿನಾಗಿಲ್ಲವನು ಕ್ರಿಯೇಟ್ ಆಗ್ತದ.
ಅಂದ್ರೆ ಕೆಲವು ಪ್ರಚೋದನೆ ಕೊಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ ಸರ್.
ಪೊಲೀಸ್ ಇಲಾಖೆಯನ್ನು ದುರ್ಬಲ ಮಾಡಿಸಿಕೊಂಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.